Royal Enfield field field ಸಾಮಾನ್ಯವಾಗಿ ಬುಲೆಟ್ ಗಾಡಿ ಅಂತಾರೆ ನಮ್ಮ ಕಡೆ. ಬೈಕ್ ಡ್ರೈವ್ ಮಾಡಲು, ಬೈಕ್ ಶೋಕಿ ಮಾಡಲು ತುಂಬ ಮಜವಾದ ಬೈಕ್ ಆಗಿದೆ. ಆದರೆ ಇದರಿಂದ ಹೊರಹೊಮ್ಮುವ ಸೌಂಡ್ದಿಂದ ಎಷ್ಟು ತೊಂದರೆಗಳಿವೆ ಎಂಬುದನ್ನು ತೋರಿಸ್ತೇವೆ ನೋಡಿ. ಶಾಲಾ ಕಾಲೇಜುಗಳ ಪಕ್ಕದಲ್ಲಿ ಹಾಯ್ದು ಹೋಗುವಾಗ ಪಾಠ ಕಲಿಯುತ್ತಿರುವ ಮಕ್ಕಳಿಗೆ ತೊಂದರೆ ತೊಂದರೆಯಾಗುತ್ತಿದೆ. ಜನ ನಿಬಿಡ ಪ್ರದೇಶದಲ್ಲಿ ಹಾಯ್ದು ಹೋಗುವಾಗ ಜನರಿಗೂ ಕೂಡ ತೊಂದರೆ ತೊಂದರೆಯಾಗುತ್ತಿದೆ. ಮೊಬೈಲ್ ಫೋನ್ಗಳಲ್ಲಿ ಮಹತ್ವದ ವಿಷಯವನ್ನು ಮಾತಾಡುತ್ತಿರುವಾಗ ಈ ಬುಲೆಟ್ ಗಾಡಿಯ ಸೌಂಡ್ದಿಂದ ಮೊಬೈಲ್ ಬಳಕೆದಾರರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಅಷ್ಟೇ ಅಲ್ಲ, ಹೃದಯದ ತೊಂದರೆಗಳಿರುವ ವಯಸ್ಸಾದ ಜನರು ಇದರ ಸೌಂಡ್ದಿಂದ ತುಂಬಾ ತೊಂದರೆಗಳನ್ನು ಅನುಭವಿಸುತ್ತಿದ್ದಾರೆ ಇದ್ದಾರೆ. ಇಷ್ಟೆಲ್ಲ ತೊಂದರೆಗಳಿದ್ದರೂ ಕೂಡ ಸರ್ಕಾರ ಈ ಕಂಪನಿಯ ಮೇಲೆ ಯಾವ ಕ್ರಮವನ್ನು ತೆಗೆದುಕೊಂಡಿಲ್ಲ ಎಂಬುದು ಶೋಚನೀಯ ವಿಷಯವಾಗಿದೆ. ವಿಪರ್ಯಾಸವೇನೆಂದರೆ ಜನರು ಕೂಡ ದಿನದಿಂದ ದಿನಕ್ಕೆ ಹೆಚ್ಚೆಚ್ಚು ಈ ಬೈಕ್ ಕಡೆಗೆ ಆಕರ್ಷಿತರಾಗುತ್ತಿದ್ದಾರೆ. ಅದರಲ್ಲಿ ಇಪ್ಪತ್ತೈದರಿಂದ ಐವತ್ತು ವಯಸ್ಸಿನ ಒಳಗಿರುವ ಈ ಯಂಗ್ ಜನರೇಷನ್ ಜಾಸ್ತಿ ಇದೆ. ಇದು ಹಿಂಗ್ಯಾಕೆ ಎಂದರೆ ಇದರ ಪವರ್ಫುಲ್ ಪಿಕಪ್, ಓಡುವ ವೇಗ ಮತ್ತು ವಿವಿಧ ರೀತಿಯ ಸ್ಟೈಲಿಶ್ ಮಾಡೆಲ್ಗಳು ಜನರನ್ನು ಆಕರ್ಷಣೆ ಮಾಡುತ್ತಿವೆ. ಇದರ ಯಾವ ಗುಣದಿಂದ ಜನರಿಗೆ ತೊಂದರೆಯಾಗುತ್ತಿದೆಯೋ ಅದೇ ಗುಣದಿಂದ ಇದು ಅದೇ ಜನರಿಗೆ ಆಕರ್ಷಿತವಾಗುತ್ತಿದೆ. ಇದು ಚಲಿಸುತ್ತಿರುವಾಗ ಬರುವ ಸೌಂಡ್ದಿಂದಲೇ ಪ್ರಸಿದ್ಧಿ ಹೊಂದಿದ ಬೈಕ್ ಆಗಿದೆ. ಅದೇನೇ ಇರಲಿ, ಇದರ ಸಾಧಕ ಬಾಧಕಗಳನ್ನು ಸರ್ಕಾರವು ಪರಿಶೀಲನೆ ಮಾಡಿ ಇದರ ಮುಖ್ಯವಾದ ಬಾಧಕವಾದ ಸೌಂಡ್, ಶಬ್ದ, ಈ ಶಬ್ದ ಮಾಲಿನ್ಯವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಈ ಕಂಪನಿಯ ಮೇಲೆ ನಿಯಂತ್ರಣ ಹಾಕುವುದು ತುಂಬಾ ತುಂಬಾ ಅವಶ್ಯವಾಗಿದೆ ಎಂಬುದು ನಮ್ಮ ವಿಚಾರವಾಗಿದೆ.
ನಾವೇನು ಈ ಕಂಪನಿಯ ವಿರೋಧಿಗಳಲ್ಲ, ಆದರೆ ಶಬ್ದ ಮಾಲಿನ್ಯಕ್ಕೆ ಹೊಣೆಯಾಗಿರುವ ಈ ಬೈಕ್ನಿಂದ ಬರುವ ಸೌಂಡ್ ಇದನ್ನು ನಿಯಂತ್ರಣ ಮಾಡಬೇಕು ಎಂಬುದು ನಮ್ಮ ಒತ್ತಾಯವಾಗಿದೆ. ಸ್ನೇಹಿತರೆ, ನಿಮಗೂ ಕೂಡ ಈ ಬೈಕ್ನಿಂದ ಬರುವ ಸೌಂಡ್ದಿಂದ ತೊಂದರೆಗಳಾಗಿದ್ದರೆ ಈ ವಿಡಿಯೋವನ್ನು ಈ ಕಂಪನಿಯ ಮಾಲೀಕರು ನೋಡುವಂತೆ ಶೇರ್ ಮಾಡಿ. ಇಲ್ಲ ಶಬ್ದ ಮಾಲಿನ್ಯವನ್ನು ನಿಯಂತ್ರಣ ಮಾಡುವ ಅಧಿಕಾರಿಗಳಿಗೆ ಮುಟ್ಟುವಂತೆ ಶೇರ್ ಮಾಡೋಣ. ಅಂದರೆ ಶಬ್ದ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳಿಗೆ ಶೇರ್ ಮಾಡುವುದರ ಜೊತೆಗೆ ಒಂದು ಪತ್ರವನ್ನಾದರೂ ಬರೆಯಿರಿ. ನಾನಂತೂ ಆ ಕಾರ್ಯವನ್ನು ಮಾಡುತ್ತೇನೆ. ಜೈ ಹಿಂದ್.